ವಿಜಯನಗರದ ಅರಸರಿಗೂ ಈ ಕೋಟೆಗೂ ಏನು ಸಂಬಂಧ? ಈ ಕೋಟೆ ಚನ್ನಪಟ್ಟಣದ ಪ್ರಬಲ ಪಾಳೆಗಾರರಾದ ಜಗದೇವರಾಯರಿಗೂ ಈ ಕೋಟೆಗೂ ಇರುವಂಥ ಸಂಬಂಧ ಏನು?
ಕರಡಿಗಳಿರುವಂಥ ಜಾಗ ಇದು. ಇದೆ ನೋಡಿ, ಬರಬೇಕಾದ್ರೆ ಕಪ್ಪಗೆ ಒಂದು ಪ್ರಾಣಿ ಅಲ್ಲಿಂದ ಪಾಸ್ ಆಯಿತು.
ಇವಾಗ ನೀರನ್ನ ಇಟ್ಕೊತೀನಿ ಇಲ್ಲೇನೆ, ತುಂಬ ಕೋಲ್ಡ್ ಆಗಿದೆ, ತುಂಬ ಚೆನ್ನಾಗಿದೆ. Hi friends, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾವು ಒಂದು ಪ್ಲೇಸ್ಗೆ ಬಂದಿದ್ದೀವಿ. ಆ ಪ್ಲೇಸ್ ಯಾವುದು ಅಂತ ನೀವು ಹಿಂದೆ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಕೋಟೆನ ತೋರ್ಸಕ್ಕೆ ಹೊರಟಿದ್ದೀನಿ. ಸ್ನೇಹಿತರೆ, ಈ ಕೋಟೆ ಇರುವಂಥ ಪ್ಲೇಸು, ಹಾಗೆ ಈ ಕೋಟೆಯನ್ನ ಯಾರು ಕಟ್ಟಿದ್ರು, ಈ ಕೋಟೆಯನ್ನ ಯಾರು ಆಳ್ವಿಕೆ ಮಾಡಿದ್ರು ಅಂತ ಹೋಗ್ತಾ ಹೋಗ್ತಾ ಆ ವಿಷಯನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ಇಲ್ಲಿಂದ ನಮಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಇದು ಯಾವ ಊರು, ಈ ಕೋಟೆ ಇರುವಂಥ ಜಾಗ ಯಾವುದು ಅಂತ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು ಕೋಟೆ ಬೆಂಗಳೂರಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಸರಿಸುಮಾರು 2 ಅವರ್ ನಾವು ಬೆಂಗಳೂರಿಂದ ಇಲ್ಲಿಗೆ ಬರಬೇಕಾಗತ್ತೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಒಂದು ಅಡ್ವೆಂಚರ್ ಆಗೈತೆ ಈ ಒಂದು ಜಾಗ ಅಂತ. ಬನ್ನಿ ಸ್ನೇಹಿತರೆ, ನಾವು ಈಗ ಕೋಟೆಯ ಮೊದಲ ಹಂತದಲ್ಲಿ ಇದ್ದೀವಿ. ಇವಾಗ ನೀವೇನು ನೋಡಿದ್ರಿ, ಅದು ಕೋಟೆಯ ದ್ವಾರ. ಇಲ್ಲಿ ಕೋಟೆಯ ಮೊದಲ ದ್ವಾರದಲ್ಲಿ ಕೋಟೆಯ ಗೋಡೆ ಬಿದ್ದೋಗೈತೆ. ನೀವೇನು ನೋಡ್ತಾ ಇದ್ರೆ ಈ ಕೋಟೆಯ ಗೋಡೆ ಬಿದ್ದೋಗ್ತಾ ಬರ್ತಾ ಐತೆ. ಸ್ನೇಹಿತರೆ, ಈ ಒಂದು ಕೋಟೆ ತಮಿಳುನಾಡು ಹಾಗೆ ಆಂಧ್ರ ಬಾರ್ಡ್ರಲ್ಲಿರುವಂಥ ಈ ಒಂದು ಕೋಟೆ. ಈ ಕೋಟೆಯನ್ನ ಮಹಾರಾಜ ಕಡೈ ಅಂತ ಕರೀತಾರೆ. ಹಾಗೆ ಈ ಕೋಟೆಯನ್ನ ಮೇಟಿ ಹಿಲ್ಸ್ ಫೋರ್ಟ್ ಅಂತ ಕೂಡ ಕರೀತಾರೆ. ಬನ್ನಿ ಸ್ನೇಹಿತರೆ, ಈ ಒಂದು ಕೋಟೆಯ ಇತಿಹಾಸ ಏನು ಅಂತ ನಿಮಗೆ ಕೋಟೆ ತೋರಿಸ್ತಾನೆ ಹೇಳ್ತೀನಿ. ಇನ್ನೇನು ಒಂದೊಂದು ಸ್ವಲ್ಪ ದೂರ, ಬನ್ನಿ ಹೋಗ್ತಾ ಹೋಗ್ತಾನೆ ಇದರ ಇತಿಹಾಸನ ತಿಳಿಯೋಣ.
ಈ ಒಂದು ಬೆಟ್ಟವು ಸಮುದ್ರ ಮಟ್ಟಕ್ಕಿಂತ 3385 ಅಡಿ ಎತ್ತರವಾಗಿರುವಂಥ ಈ ಬೆಟ್ಟದ ಮೇಲೆ ಆ ಒಂದು ಕೋಟೆಯನ್ನು ಕಟ್ಟಿದ್ದಾರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಯಾವ ರೀತಿ ಒಂದು ಅಡ್ವೆಂಚರ್ ಆಗಿದೆ ಅಂದರೆ ಈ ಒಂದು ಪ್ಲೇಸು. ಇಲ್ಲಿ ಜನಗಳನ್ನ ಕೇಳಿದ್ವಿ ಕೆಳಗಡೆನೆ, ಇಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಅದನ್ನ ಕಾಡು ಪ್ರಾಣಿ ಇದೆಯಾ ಅಂತ ಕೇಳಿದ್ರಿ. ಬರಬೇಕಾದ್ರೆ ಅವರು ಒಂದು ಶಾಕಿಂಗ್ ನ್ಯೂಸ್ ಹೇಳಿದ್ರು, ಹೋಗ್ತಾ ಇದ್ದೀರಾ ಹುಷಾರಾಗಿ ಹೋಗಿ, ಜನಗಳು ಮೇಲೆ ಜಾಸ್ತಿ ಇರಲ್ಲ, ಕರಡಿಗಳು ಜಾಸ್ತಿ ಇರ್ತವೆ ಅಂತ ಬೇರೆ ಭಯ ಇಟ್ಟಿದ್ದಾರೆ. ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಬನ್ನಿ ಹೋಗ್ತಾ ಹೋಗ್ತಾ ಆ ಕರಡಿನ ನೋಡ್ಕೊಂಡು ಹೋಗ್ಬಿಡೋಣ, ಸಿಕ್ಕಿದ್ರೆ, ಇಲ್ಲ ಅಂದರೆ ಕೋಟೆ ನೋಡ್ಕೊಂಡು ವಾಪಸ್ ಬರೋಣ. ಹೋಗುವಂಥ ದಾರಿಯಲ್ಲಿ ಈ ಥರ ಬಂಡೆ ಮೇಲೆ ನಮಗೆ ಆ್ಯರೋ ಮಾರ್ಕನ್ನು ಬರೆದಿದ್ದಾರೆ. ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಬಹಳ ಅಡ್ವೆಂಚರ್ ಆಗಿರುವಂಥ ಒಂದು ಪ್ಲೇಸು. ಯಾರೂ ಜಾಸ್ತಿ ಜನ ಬರಲ್ಲ. ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಈ ಒಂದು ಪ್ಲೇಸ್ ಅಂತ. ನಾವು ನೋಡಿ ಬ್ಲೂ ಕಲರಲ್ಲಿ ವೈಟ್ ಕಲರಲ್ಲಿ ಆ್ಯರೋ ಮಾರ್ಕ್ ಮಾಡಿದ್ದಾರೆ, ಅದನ್ನು ಫಾಲೋ ಮಾಡ್ತಾನೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ ನೋಡಿ, 360 ಡಿಗ್ರಿ ವ್ಯೂ, ಎಂಥ ಒಂದು ಅದ್ಭುತವಾದ ಒಂದು ಪ್ರಕೃತಿಯ ನೋಟ. ಫುಲ್ಲು ಫಾರೆಸ್ಟು, ಯಾರೂ ಇಲ್ಲ. ಇಲ್ಲಿ ಸ್ಟೆಪ್ಸ್ಗಳನ್ನ ಮಾಡಿದ್ದಾರೆ, ಆ ಸ್ಟೆಪ್ಸ್ ಮುಖಾಂತರ ಹತ್ತಿ ನಾವು ಮೇಲೆ ಹೋಗಬೇಕು. ಇನ್ನು ಕೋಟೆ ಅಲ್ಲಿದೆ, ಬನ್ನಿ ಹೋಗೋಣ.
ಸ್ನೇಹಿತರೆ, ಬೆಟ್ಟದ ಮೇಲಿಂದ ಹರಿದು ಬರ್ತಾ ಇರುವಂಥ ಈ ನೀರು ಸಣ್ಣದಾಗಿ ಹರಿತಾ ಇರುವಂಥ ಜರಿ. ವಾಟ್ರು ಎಷ್ಟು ಕೋಲ್ಡ್ ಆಗಿದೆ ಅಂದರೆ, ಇಷ್ಟು ಬಿಸಿಲು ಹೊಡಿತೈತೆ, ಸ್ವಲ್ಪನೂ ಬೆಚ್ಚಗಿಲ್ಲ ನೀರು. ನಮ್ಮ ತಂದಿರೋ ಬಾಟ್ಲಲ್ಲಿ ಇಷ್ಟೇ ಇರೋದು ನೀರು. ಇವಾಗ ನೀರನ್ನ ಇಟ್ಕೊತೀನಿ ಇಲ್ಲೇನೆ. ತುಂಬ ಕೋಲ್ಡ್ ಆಗಿದೆ, ತುಂಬ ಚೆನ್ನಾಗಿದೆ ನೀರು. ಈ ಕೋಟೆಯ 0.75%, 75% ನಾವು ಇವಾಗ ರೀಚ್ ಆಗಿದ್ದೀವಿ. ನಮಗೆ ಇಲ್ಲಿಂದ ಈ ರೀತಿ ಸಪೋರ್ಟ್ಗೆ ಕಂಬಿಗಳನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ನೀವು ನೋಡ್ಬೋದು, ಮೇಲ್ಗಡೆ ಗಂಟ ಇನ್ಸ್ಟಾಲ್ ಮಾಡಿದ್ದಾರೆ. ಸಣ್ಣ ಸಣ್ಣದಾದ ಮೆಟ್ಲುಗಳನ್ನು ಕೊಡ್ದಿದ್ದಾರೆ. ನಮಗೆ ಸಪೋರ್ಟಾಗಿ ಈ ಒಂದು ಕಂಬಿನ ಕೊಟ್ಟಿದ್ದಾರೆ. ಬನ್ನಿ ಆತ. ಮೆಟ್ಲು ತುಂಬ ಚಿಕ್ಕ ಚಿಕ್ಕದಾಗೈತೆ, ಹತ್ಬೇಕಾದ್ರೆ ಸ್ಲಿಪ್ ಆಗ್ತೈತೆ. ಗಾಳಿ ಬೀಸಿದ್ರೆ ಹಿಂದಕ್ಕೆ ಗ್ರಾವಿಟಿ ಎಳೀತಾ ಇದೆ, ತುಂಬ ಕಷ್ಟಕರವಾಗಿದೆ. ಸ್ನೇಹಿತರೆ, ನಾವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ದೇವಸ್ಥಾನ, ಈ ದೇವಸ್ಥಾನದಿಂದ ನಾವು ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ಇಲ್ಲಿವರೆಗೂ ರೀಚ್ ಆಗಿದ್ದೀವಿ. ಇಲ್ಲಿಂದ ನಾವು ಮೇಲ್ಗಡೆ ಹೋಗಬೇಕು. ವಾ, ಜನ್ರೇಟರ್ ಬೇರೆ ಅವರೇ. ಬೆಳಿಗ್ಗೆ 5 ಗಂಟೆಗೆ ಬಿಟ್ಟರೆ ಬರೋ ಅಷ್ಟೊತ್ತಿಗೆ 8 ಗಂಟೆ ಆಗೋಯ್ತು. ಸ್ವಲ್ಪ ಲೇಟ್ ಆಗೋಯ್ತು. ಬಿಸಿಲು ಬೇರೆ ಜೋರಾಗಿ ಹೊಡಿತೈತೆ, ಸುಸ್ತು ಬೇರೆ ಸಿಕ್ಕಾಪಟ್ಟೆ ಆಗ್ತಾಯಿದೆ, ಹತ್ತಕ್ಕಾಗ್ತಾಯಿಲ್ಲ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಈ ಬಂಡೆ. ಹಿಡ್ಕೊಂಡು ಹಾಕ್ತೀನಿ ಅಂದರು ಆಗ್ತಾಯಿಲ್ಲ. 10-10 ನಿಮಿಷಕ್ಕೂ ಸಖತ್ತು ಸುಸ್ತಾಗ್ತಾಯಿದೆ. ನೋಡೋಣ, ಟ್ರೈ ಮಾಡಬೇಕು, ಹೋಗಲೇಬೇಕು ಅನ್ನೋ ಛಲ ನನ್ನಲ್ಲಿದೆ. ಆ ಕೋಟೆ ನಿಮಗೆ ತೋರಿಸೇ ತೋರಿಸ್ತೀನಿ. ಬನ್ನಿ ಹೊರಡೋಣ. ಜೈ ಶ್ರೀರಾಮಚಂದ್ರ ಪ್ರಭು. ಹತ್ತಾ ಇದ್ದೀನಿ. ಓತಿಕೆ ಸಿಗುತ್ತೋ, ಆವರಣೆ ಸಿಗುತ್ತೋ, ಹಾವು ಸಿಗುತ್ತೋ, ತುಳ್ಕೊಂಡು ಹೋಯ್ತಾ ಇರೋದನ್ನೇ ಹೇಳಿದ್ದೀನಿ.
ಫೈನಲಿ ನಾವು ಕೋಟೆಯ ಟಾಪ್ಗೆ ರೀಚ್ ಆದ್ವಿ. ಇನ್ನು ಒಂದು 5-10 ನಿಮಿಷ ಅಷ್ಟೇ ಕೋಟೆಯ ಅವಶೇಷಣಗಳನ್ನು ನಿಮಗೆ ನಾನು ತೋರಿಸ್ತೀನಿ, ನಡೀರಿ.
ಕರಡಿಗಳಿರುವಂಥ ಜಾಗ ಇದು. ಭಯ ಆಗ್ತಾಯಿದೆ ಹೋಗಿ. ನೋಡಿ ಯಾವ ರೀತಿ ಇದೆ. ಬರಬೇಕಾದ್ರೆ ಕಪ್ಪಗೆ ಒಂದು ಪ್ರಾಣಿ ಅಲ್ಲಿಂದ ಪಾಸಾಯಿತು. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ ನೋಡಿ ಯಾವ ರೀತಿ ಇದೆ ಒಂದು ಜಾಗ. ಹತ್ತಕ್ಕೂ ಭಯ ಆಗುತ್ತೆ, ಹಂಗೈತೆ.
ಸ್ನೇಹಿತರೆ, ಮಹಾರಾಜ ಕಡೈ ತಮಿಳುನಾಡಿನ ಕೃಷ್ಣಗಿರಿಯಿಂದ 10 ಕಿಲೋಮೀಟರ್ ದೂರದಲ್ಲಿರುವಂಥ ತಮಿಳುನಾಡು ಆಂಧ್ರ ಗಡಿಯಲ್ಲಿರುವಂಥ ಮಹಾರಾಜ ಕಡೈ ಟಾಪ್ಗೆ ಬಂದು ರೀಚ್ ಆಗಿದ್ದೀವಿ. ಸ್ನೇಹಿತರೆ, ನನ್ನ ಹಿಂದೆ ನೋಡ್ತಾ ಇರುವಂಥದ್ದು ಟಾಪಲ್ಲಿರುವಂಥ ಈ ಒಂದು ಪೀಕಲ್ಲಿರುವಂಥ ಆಂಜನೇಯನ ದೇವಸ್ಥಾನ. ಇಲ್ಲಿ ಪ್ರತಿ ತಿಂಗಳು ಪೌರ್ಣಮಿ ಅಂದರೆ ಹುಣ್ಣಿಮೆ ದಿನ ಇಲ್ಲಿ ಬಹಳಷ್ಟು ಜನ ಬಂದು ಇಲ್ಲಿ ಆಂಜನೇಯನಿಗೆ ಪೂಜೆ ಮಾಡಿ ಹೋಗ್ತಾರೆ. ಹಾಗೆ ಈ ಒಂದು ಕೋಟೆಯನ್ನ ಮೊಟ್ಟ ಮೊದಲು ನಿರ್ಮಾಣ ಮಾಡಿದವರು ವಿಜಯನಗರದ ಅರಸರು. ಇಲ್ಲಿ ಯಾವುದೇ ಥರ ಕೋಟೆಗಳ ಕುರುಹು ಇಲ್ಲ, ಎಲ್ಲ ನಾಮಾವಶೇಷವಾಗಿ ಅಳಿದು ಹೋಗಿದೆ. ಇಲ್ಲಿ ನಿಮಗೆ ನಾನು ತೋರಿಸ್ಬೇಕಾಗಿರುವಂಥ ಇನ್ನೊಂದು ಬಹು ಮುಖ್ಯವಾದಂಥ ಒಂದು ಕಟ್ಟಡ ಇದೆ ಸ್ನೇಹಿತರೆ. ಅದು ಯಾವ ರೀತಿ ಒಂದು ಭಯಾನಕವಾಗಿದೆ ಅಂತಂದರೆ ಅಲ್ಲಿ ನಾವು ಹೋಗೋಕ್ಕೂ ಆಗಲ್ಲ, ಅಷ್ಟು ಒಂದು ಭಯಾನಕವಾದ ಒಂದು ಕಟ್ಟಡ. ಅದು ಯಾರು ಕಟ್ಟಿದ್ದು ಅಂತ ನಿಮಗೆ ಆ ಕಟ್ಟಡ ತೋರಿಸ್ತಾನೆ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಈ ಒಂದು ಮಹಾರಾಜ ಕಡೆ ಕೋಟೆಯನ್ನ ವಿಜಯನಗರದ ಅರಸರು ನಿರ್ಮಾಣ ಮಾಡಾದ್ಮೇಲೆ ವಿಜಯನಗರದ ಪತನದ ಕೊನೆಯ ಟೈಮಲ್ಲಿ ಕಡಪದ ನವಾಬರ ಆಳ್ವಿಕೆಗೆ ಬರ್ತದೆ ಈ ಒಂದು ಕೋಟೆ. ಸ್ನೇಹಿತರೆ, ನಿಮಗೆ ನಾನು ಆ ಕೊನೆಯಲ್ಲಿ ಒಂದು ಕೋಟೆಯನ್ನು ತೋರಿಸ್ತಾ ಇದ್ದೀನಿ. ಅಲ್ಲಿಗೆ ನಾವು ಹೋಗಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಬಹಳ ಒಂದು ಮರ ಗಿಡ ಬಳ್ಳಿಗಳು ಬೆಳ್ಕೊಂಡು ಹೋಗೋಕ್ಕೆ ದಾರಿ ಕೂಡ ನಮಗೆ ಕಾಣಿಸ್ತಾ ಇಲ್ಲ, ಅಷ್ಟು ರಿಸ್ಕ್ ಆಗಿದೆ ಆ ಒಂದು ಪ್ಲೇಸ್. ಅದು ನಿಮಗೆ ನಾನು ತೋರಿಸ್ತೀನಿ. ಅದು ಇಲ್ಲಿಂದ ನಮಗೆ ಬಹಳ ದೂರನೇ ಇದೆ, ಆದರೆ ನಮಗೆ ಇಲ್ಲಿಂದ ಸ್ಪಷ್ಟವಾಗಿ ಕಾಣಿಸುತ್ತೆ. ನಿಮಗೆ ನಾನು ತೋರಿಸ್ತೀನಿ. ಇಲ್ಲಿ ನವಾಬರ, ಕಡಪದ ನವಾಬರ ಆಳ್ವಿಕೆಗೆ ಬಂದಾದ್ಮೇಲೆ ಇಲ್ಲಿ ಛತ್ರಪತಿ ಶಿವಾಜಿ ಅವರ ಆಳ್ವಿಕೆಗೆ ಬರ್ತದೆ. ನವಾಬರ ನಂತರ ಛತ್ರಪತಿ ಶಿವಾಜಿಯ ಆಳ್ವಿಕೆ ಬರುತ್ತೆ. ಛತ್ರಪತಿ ಶಿವಾಜಿ ಅವರ ಆಳ್ವಿಕೆಯಲ್ಲಿ ಇಲ್ಲಿ ಒಂದು ಭಯಾನಕವಾದ ಒಂದು ಜೈಲನ್ನ ನಿರ್ಮಾಣ ಮಾಡ್ತಾರೆ. ಆ ಜೈಲನ್ನ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಛತ್ರಪತಿ ಶಿವಾಜಿ ಅವರು ಕಟ್ಟಿರುವಂಥ ಜೈಲದು. ನೀವು ನೋಡ್ಬೋದು, ಎರಡು ಬಂಡೆಗಳ ಮಧ್ಯದಲ್ಲಿ ಅದನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಅದು ಯಾವ ರೀತಿ ಅಂತಂದ್ರೆ, ಈ ಅವರು ಆಳ್ವಿಕೆಯಲ್ಲಿ ಈ ಕೋಟೆಯನ್ನ ಎಷ್ಟು ಒಂದು ಭದ್ರಪಡಿಸ್ತಾರೆ ಅಂತಂದ್ರೆ, ಯಾರೂ ಕೂಡ ಈ ಕೋಟೆಯನ್ನ ವಶಪಡಿಸ್ಕೊಳಕ್ಕಾಗಬಾರ್ದು, ಅಟ್ಯಾಕ್ ಮಾಡೋಕ್ಕಾಗಬಾರ್ದು, ಆ ರೀತಿ ಒಂದು ಸೆಕ್ಯೂರಿಟಿಯನ್ನ ಅರೇಂಜ್ ಮಾಡ್ತಾರೆ. ಆ ರೀತಿ ಒಂದು ಈ ಸೆಂಜಿ ಕೋಟೆ, ಇನ್ನೊಂದು ದುರ್ಗಂ ಫೋರ್ಟು, ಈ ರೀತಿ ಈ ಕೋಟೆಯನ್ನು ಕೂಡ ತಮ್ಮ ವಶದಲ್ಲಿಟ್ಕೊಂಡು ಬಹಳ ಒಂದು ಸೆಕ್ಯೂರ್ ಆದಂಥ ಒಂದು ಕೋಟೆಯನ್ನ ಮಾಡ್ಕೊಂಡಿರ್ತಾರೆ ಛತ್ರಪತಿ ಶಿವಾಜಿ ಅವರು. ಸ್ನೇಹಿತರೆ, ಇದಾದ ಮೇಲೆ ಇಲ್ಲಿಗೆ ಮೈಸೂರಿನಿಂದ ಬಹು ಮುಖ್ಯವಾದಂಥ ಒಬ್ಬ ಇಲ್ಲಿ ಯುದ್ಧಕ್ಕೆ ಬರ್ತಾರೆ ಶಿವಾಜಿಯ ಮೇಲೆ. ಅದು ಯಾರು ಅಂತ ನಿಮಗೆ ಮುಂದೆ ಹೋಗ್ತಾ ಹೇಳ್ತೀನಿ, ಬನ್ನಿ. ನೀವು ನೋಡ್ತಾ ಇರುವಂತ ದೇವಸ್ಥಾನ ವಿಜಯನಗರದ ಅರಸರು ನಿರ್ಮಾಣ ಮಾಡಿರುವಂತ ದೇವಸ್ಥಾನ. ನೀವು ನೋಡ್ತಾ ಇರುವಂತ, ನಾನು ಹಿಂದೆ ನೋಡ್ತಾ ಇದ್ರಲ್ಲ, ಆ ಒಂದು ಆಂಜನೇಯ ವಿಜಯನಗರದ ಅರಸರು ಎಲ್ಲೇ ಹೋದ್ರೂ ಒಂದು ಆಂಜನೇಯನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಹಾಗೆ ಈ ಆಂಜನೇಯನ ಬಾಲದಲ್ಲಿ ಗಂಟೆ ಕೂಡ ಐತೆ, ನೀವು ಗಮನಿಸಬಹುದು. ಪ್ರತಿಯೊಂದು ಕೋಟೆಯಲ್ಲಿ ಹೋದಾಗ ಕೂಡ ವಿಜಯನಗರದ ಅರಸರು ಈ ಆಂಜನೇಯನ ಬಾಲಕ್ಕೆ ಒಂದು ಗಂಟೆಯನ್ನ ಕಟ್ಟಿರ್ತಾರೆ. ಯಾಕಂದ್ರೆ ನಾವಿಲ್ಲಿ ಒಂದು ಆಳ್ವಿಕೆಯನ್ನ ಮಾಡಿದ್ರಿ ಅಂತ ಒಂದು ಕುರುವಿಗಾಗಿ. ಹಾಗೆ ವಿಜಯನಗರದ ಅರಸರು ಈ ಕೋಟೆಯನ್ನ ಕಟ್ಟಾದ್ಮೇಲೆ ನವಾಬರ ಆಳ್ವಿಕೆಗೆ ಬರ್ತದೆ. ನವಾಬರಿಂದ ಈ ಕೋಟೆ ಮರಾಠರ ಕೈಗೆ ಬರ್ತದೆ. ಮರಾಠರು ಇಲ್ಲಿ ಗಡಿ ಠಾಣೆಯನ್ನಾಗಿ ಮಾಡ್ಕೊಂಡಿರ್ತಾರೆ. ಗಡಿ ಠಾಣೆಯನ್ನಾಗಿ ಮಾಡ್ಕೊಂಡಿದ್ದಂತ ಟೈಮಲ್ಲಿ ಈ ಒಂದು ಕೋಟೆಗೆ ಹೈದರಾಲಿಯ ಸೈನ್ಯ ಮುತ್ತಿಗೆ ಹಾಕುತ್ತೆ. ಹೈದರಾಲಿಯ ಸೈನ್ಯ ಮುತ್ತಿಗೆ ಹಾಕಿದ ಮೇಲೆ ಮರಾಠರು ಇಲ್ಲಿಂದ ಕಾಲ್ಕೀಳ್ತಾರೆ.
ಅವರು ಸೋತು ಇಲ್ಲಿಂದ ಹೋಗಾದ್ಮೇಲೆ ಮರಾಠರು ಇಲ್ಲಿಗೆ ನಮ್ಮ ಮೈಸೂರಿನ ಹೈದರಾಲಿಯ ಆಳ್ವಿಕೆ ಬರ್ತದೆ. ಸುಮಾರು ವರ್ಷಗಳ ಹೈದರಾಲಿಯ ಆಳ್ವಿಕೆಯ ನಂತರ ಇಲ್ಲಿಗೆ ಟಿಪ್ಪುವಿನ ಸಾಮಂತರಾದಂಥ ಚನ್ನಪಟ್ಟಣದ ಜಗದೇವರಾಯರು ಆಳ್ವಿಕೆಗೆ ಬರ್ತಾರೆ. ಚನ್ನಪಟ್ಟಣದ ಜಗದೇವರಾಯರ ಆಳ್ವಿಕೆಯಲ್ಲಿದ್ದಂಥ ಈ ಒಂದು ಕೃಷ್ಣಗಿರಿಯ ಬಾರಾಮಹಲಲ್ಲಿ ಇದು ಒಂದು ಕೋಟೆ. ಸ್ನೇಹಿತರೆ, ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದ ಟೈಮಲ್ಲಿ ಟಿಪ್ಪುವಿನ ಒಂದು ಮರಣದ ನಂತರ ಈ ಒಂದು ಕೋಟೆಯು ಬ್ರಿಟಿಷರ ವಶವಾಗುತ್ತೆ. ಸ್ನೇಹಿತರೆ, ಆಗಸ್ಟ್ 15, 1947ರವರೆಗೆ ಈ ಒಂದು ಕೋಟೆ ಬ್ರಿಟಿಷರ ಕೈವಶದಲ್ಲಿರ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ ಮಹಾರಾಜ ಕಡೈ ಕೋಟೆ, ಎಷ್ಟು ಒಂದು ಅದ್ಭುತವಾದಂತ ಕೋಟೆ. ಆದ್ರೆ ನಾವು ಆ ಕೋಟೆ ಹತ್ರ ಹೋಗಕ್ಕೆ ಆಗಿಲ್ಲ. ಆ ಒಂದು ಯಾಕೆಂತಂದ್ರೆ ಅಲ್ಲೆಲ್ಲ ಪೊದೆ ಎಲ್ಲ ಬೆಳೆದು ತುಂಬಾ ರಿಸ್ಕ್ ಆಗೈತೆ, ಹೋಗಕ್ಕಾಗಿಲ್ಲ. ಹಾಗೆ ಈ ಕಡೆ ಯಾವ ರೀತಿ ಎರಡು ಬಂಡೆಗಳ ನಡುವೆ ಆ ಒಂದು ಜೈಲ್ ಕೂಡ ಒಂದು ಅದ್ಭುತವಾಗಿದೆ, ಅದು ಹೋಗಕ್ಕಾಗಿಲ್ಲ. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ನೋಡಿದ್ರಲ್ಲ ಮಹಾರಾಜ ಕಡೈ ಕೋಟೆಯ ಒಂದು ಸಣ್ಣ ಮಾಹಿತಿ. ಸ್ನೇಹಿತರೆ, ಬಹಳ ಅದ್ಭುತವಾದಂತ ಕೋಟೆ. ಬೆಂಗಳೂರಿಂದ ಬರೀ 100 ಕಿಲೋಮೀಟರ್, ಕೃಷ್ಣಗಿರಿಯಿಂದ ಬರೀ 10 ಕಿಲೋಮೀಟರ್ ದೂರದಲ್ಲಿರುವಂತ ಮಹಾರಾಜ ಕಡೈ ಕೋಟೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ Subscribe ಆಗಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಮತ್ತೊಂದು ಐತಿಹಾಸಿಕ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಾರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.